Hi friends, welcome back to my channel Rani Kannada vlogs. ನಮ್ಮ ಮನೇಲಿ ಇವತ್ತು ಎಷ್ಟು ಕೆಲಸ ಮಾಡಿದರೂ ಕೆಲಸ ಸವಿವಲ್ದು. ನನಗೆ ಬೇರೆ ಬಂದಿರೋದೇ ಒಂದು ಸುಸ್ತು ಆಯಾಸ ಆಗಿದೆ. ಇಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು. ಅದು ಒಂದು ಮಾಮೂಲಿ ಕೆಲಸ ಆಗಿದ್ದರೆ ಪರವಾಗಿಲ್ಲ, ಮಾಡೋಣ ಅಂತ ಧೈರ್ಯವಾಗಿ ಮಾಡಿಬಿಡ್ತಿದ್ದೆ. ಇದು ಹೆಂಗೆ ಅಂತಂದರೆ ಕರೆಂಟ್ ಹೋಗಿ ಮನೆಗೆ ಐಟಮ್ಸ್ ಎಲ್ಲ ವೇಸ್ಟಾಗಿ, ಅವನು ನೀವು ನೋಡ್ತಾ ಇರೋದು ಎಷ್ಟು ಹಾಳಾಗಿದೆ ಅಂತ ನೀವೇ ಕಣ್ಣು ತುಂಬ ನೋಡ್ಬೋದು. ನಮ್ಮ ಇದು ಒಂದು ಶುಂಠಿ ಸಮೇತ ನಿಂಬೆಹಣ್ಣು ಸಮೇತ ಬೂಸ್ಟ್ ಬಂದೋಗಿದೆ. ಬರೀ ಒಂದು ವಾರನೋ ನಾಲ್ಕೈದು ದಿನದ ಮೇಲಂತೂ ಆಗಿದೆ ಅವರು ನಮ್ಮ ಮನೇಲಿ ಕರೆಂಟ್ ಲೈನ್ ತಪ್ಪಿಸಿ. ಎಷ್ಟು ಹಾಳಾಗಿದೆ ಅಂತಂದರೆ ನೋಡೋಕ್ಕೆ ಅಸಾಧ್ಯ. ನಾನು ಹೋಗುವಾಗ ಕೊತ್ತಂಬರಿ, ಪುದೀನ, ಇನ್ನೂ ಒಂದು ಸ್ವಲ್ಪ ಟೊಮೊಟೊ, ಹಸಿರುಗಾಯಿ ಎಲ್ಲ ಇತ್ತು. ನಾನು ಅನ್ಫಾರ್ಚುನೇಟ್ಲಿ ಹೋಗಲೇಬೇಕಾಯ್ತು ಅಂತೆ. ಇಷ್ಟು ತರಕಾರಿನ ಯಾರು ಕೊಟ್ರು ಕೂಡ ಇಲ್ಲಿ ಇನ್ನೊಂದು ಇಸ್ಕೊಂತಾರೆ ಮತ್ತು ತಿರ್ಗಾ ನಮಗೆ ಬಗ್ಗಿತಾರೆ. ನಾನು ಅಷ್ಟಾಗಿ ಜಾಸ್ತಿ ಜನಕ್ಕೆ ಯಾರಿಗೂ ಕೊಡೋದಾಗಲಿ ಇಸ್ಕೊಳ್ಳೋದಾಗಲಿ ನಾನು ಯಾರಿಗೂ ಆ ಥರ ಮಾಡ್ಕೊಂಡಿಲ್ಲ. ಕೊಟ್ಟಮೇಲೆ ಅದಕ್ಕೆ ತಕ್ಕನಾಗಿ ಕೃತಜ್ಞತೆಯಾಗಿರಲ್ಲ. ಹಂಗಾಗ್ಬಿಟ್ಟು ನಾನು ಜಾಸ್ತಿ ವೇಸ್ಟ್ ಆದರೂ ಪರವಾಗಿಲ್ಲ, ಇದು ಮಾಡೋಕ್ಕೋಗಲ್ಲ. ನಮಗೆ ಒಳ್ಳೆಯವರಾಗಿದ್ದರೆ ಮಾತ್ರನೇ ನಾನು ಅವರಿಗೆ ಒಳ್ಳೆಯವರು ಅಂತಂದರೆ ನಮಗೆ ಸರಿಯಾಗಿದ್ದರೆ ಮಾತ್ರನೇ ನಾನು ಅವ್ರ ಜೊತೆ ವಿಶ್ವಾಸ ಮಾಡೋಕೆ ಹೋಗ್ತೀನಿ. ಕೊಟ್ಟು ಕೂಡ ಅನ್ಸ್ಕೋಬೇಕು, ಆಡ್ಬೇ ಆಡಿಸ್ಕೋಬೇಕು ಅಂದರೆ ಅದು ಕೊಟ್ಟಷ್ಟು ಜಾಸ್ತಿನೇ ಆಗುತ್ತೆ. ಅದು ನಾನು ಅನುಭವಿಸ್ಬಿಟ್ಟಿದ್ದೀನಿ. ಹಂಗಾಗಿ ನಾನು ವೇಸ್ಟ್ ಆದರೂ ಕೂಡ ಯಾರಿಗೂ ಕರೆದು ಕೊಡೋಕ್ಕೋಗಲ್ಲ, ಅಕ್ಕಪಕ್ಕದ ಮನೆಗಳ್ಗೂ ಮನೆಯವ್ರಿಗೂ ಕೊಡೋಕ್ಕೋಗಲ್ಲ. ಏನಂತಂದರೆ ಶುಂಠಿನೇ ಆಗಲಿ, ನಿಂಬೆಹಣ್ಣಾಗಲಿ ಅಥವಾ ಹಸ್ರುಗಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಇತ್ತು. ನಾನು ಹೋಗುವಾಗ ಅದೆಲ್ಲ ಹಾಳಾಗಿತ್ತು. ನಾನು ಬರೋ ಅಷ್ಟೊತ್ತಿಗೆ ಕರೆಂಟ್ ಬೇರೆ ಇಲ್ಲದಕ್ಕೆ ಅದೆಲ್ಲ ಕೊಟ್ಟು ಹೋಗ್ಬೋದಾಯಿತು. ಕೊಟ್ಟೂ ಕೂಡ ಅನ್ಸ್ಕೊಂಡಿದ್ದೀನಿ, ಆಡಿಸ್ಕೊಂಡಿದ್ದೀನಿ. ಕೊಟ್ಟು ಅನ್ಸ್ಕೊಳೋದು ಆಡಿಸ್ಕೊಳೋದು ಏನು ಕರ್ಮ ಗುರು, ನಮಗೂ ಸಾಕಾಗಿ ಹೋಗ್ಬಿಟ್ಟಿದೆ. ಲೈಫಲ್ಲಿ ತುಂಬ ಕಷ್ಟ ಅನುಭವಿಸ್ಬಿಟ್ಟಿದ್ದೀವಿ. ಹಂಗಾಗ್ಬಿಟ್ಟು ಯಾರಿಗೂ ಕೊಡೋ ವೇಸ್ಟ್ ಆದರೂ ಪರವಾಗಿಲ್ಲ, ಕೊಡೋಕೆ ಹೋಗೋದಿಲ್ಲ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಹಣೆಬರಹ ಕರ್ಮ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ ಅಷ್ಟೇ. ವೇಸ್ಟ್ ಆಯಿತು ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅಷ್ಟು ವೇಸ್ಟ್ ಆಗಿತ್ತು. ತರಕಾರಿ ಐಟಮ್ಸ್ ಎಲ್ಲ ಹಾಳಾಗೋಗಿತ್ತು. ಪುದೀನ ಎಷ್ಟೊಂದಿತ್ತು, ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ದೊಡ್ಡ ಕಟ್ಟು ತಗೊಂಬಂದಿದ್ದೆ ಹೋಲ್ಸೇಲಲ್ಲಿ. ಎಲ್ಲ ಹಾಳಾಗೋಗಿತ್ತು. ಸುಮಾರು ಇಪ್ಪತ್ತು ದಿನ ಅಂದರೆ ಅಷ್ಟೊಂದು ಇರೋದಿಲ್ಲ. ಅದ್ರಾಗ ಬೇರೆ ಕರೆಂಟ್ ಫುಲ್ ಹೋಗ್ಬಿಟ್ಟಿತ್ತು, ಹಂಗಾಗ್ಬಿಟ್ಟು ಫುಲ್ಲು ಹಾಳಾಗೋಗಿತ್ತು. ಅದಕ್ಕೆ ಅದನ್ನು ಒಂದಿನ ನೆಕ್ಸ್ಟ್ ಡೇ ನಾನು ಒಂದಿನ ಅಡುಗೆ ಮನೆಯೇ ಕ್ಲೀನಿಂಗ್ ಆಯಿತು, ಇನ್ನೊಂದಿನ ಒಂದು ಫ್ರಿಜ್ಜೇ ಕ್ಲೀನ್ ಮಾಡೋದೇ ಆಗೋಯಿತು. ಅಷ್ಟು ವರ್ಸ್ಟಾಗ್ಬಿಟ್ಟಿತ್ತು, ವಾಸನೆಯೂ ಕೂಡ ಬರ್ತಾಯಿತ್ತು. ನಾನೇನಾದರೂ ಇನ್ನೂ ಒಂದೆರಡು ದಿನ ಇದ್ದರೆ ಕೂಡ ಇನ್ನೂ ಎಷ್ಟು ಒಳಗಡೆ ಇರೋ ಇಲ್ಲ ಐಟಮ್ಸ್ ಏನಿದಾವೆ ಅಲ್ಲಿ, ಡ್ರೈ ಇದು ಕಾಳುಗಳು ಏನಿದಾವೆ, ಒಣ ಕಾಳು ಆ ಥರ ಅವು ಕೂಡ ಬೂಸ್ಟ್ ಬಂದಿರೋವು ಏನೋ, ಅವು ಕೂಡ ಹಾಳಾಗಿತ್ತು. ಸದ್ಯಕ್ಕೆ ಮಟ್ಟಿಗೆ ಅದೇನು ಹಾಳಾಗಿಲ್ಲ. ಏನಂದರೆ ಮೇನ್ ಹಸಿ ತರಕಾರಿ ಏನಿದೆಯೋ ಆ ಥರ ಐಟಮ್ಸ್ ಮಾತ್ರ ಹಾಳಾಗಿತ್ತು. ಅದನ್ನೆಲ್ಲ ಸ್ವಲ್ಪನೇ ಕ್ಲೀನ್ ಮಾಡ್ಕೊಂಡೆ. ಇನ್ನೊಂದು ನಾನು ಇನ್ನೊಂದು ಬೇರೆ ಪ್ಲ್ಯಾನಲ್ಲಿದ್ದೀನಿ, ಅದು ಸಕ್ಸಸ್ ಆದಮೇಲೆ ನಾನು ಹೇಳ್ಕೊತೀನಿ. ಹಾಗಾಗಿ ನಾನು ಈ ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ ಫ್ರಿಜ್ಜನ್ನ. ಎಷ್ಟರ ಮಟ್ಟಿಗೆ ಎಷ್ಟು ಜಾಸ್ತಿ ಹಾಳಾಗಿದೆಯಾ ಆ ಪ್ಲೇಟು, ಬೂಸ್ಟ್ ಬಂದಿರೋದು ಬಾಕ್ಸುಗಳು ಜಾಸ್ತಿ ಗಲೀಜು ಅನ್ಸ್ತಾ ಅಂತ ಜಾಗದಲ್ಲಿ ಮಾತ್ರ ನಾನು ಕ್ಲೀನ್ ಮಾಡಿದೆ. ಇನ್ನೊಂದು ಬೇರೆ ಪ್ಲ್ಯಾನಲ್ಲಿದ್ದೀನಿ ಅಂತ ಹೇಳಿದ್ನಲ್ವ, ಆವಾಗ ನಾನು ಅದನ್ನೆಲ್ಲ ಕ್ಲೀನ್ ಮಾಡೋಂಥ ಐಡಿಯಾ ಇದೆ. ಫುಲ್ಲು ಎಲ್ಲದು ಎಲ್ಲ ಒಂದು ವಸ್ತುನೂ ಕ್ಲೀನ್ ಮಾಡಬೇಕು ಮನೇಲಿ, ಫ್ರಿಜ್ಜೆ ಮಾತ್ರ ಅಲ್ಲ, ಪ್ರತಿಯೊಂದು ಬೀರು ಅಂತ ಎಲ್ಲದು ಬಾಕ್ಸು ಪಾತ್ರೆ ಎಲ್ಲ ತೊಳೆಯೋಂಥ ಪ್ಲ್ಯಾನ್ ಇದೆ. ಹಾಗಾಗಿ ನಾನು ಜಾಸ್ತಿ ಅತಿ ಮಾಡೋಕ್ಕೋಗಿಲ್ಲ. ಅಲ್ಲಿಗೂ ಕೂಡ ಸ್ವಲ್ಪ ಅಡುಗೆ ಎಷ್ಟು ಮಟ್ಟಿಗೆ ಬೇಕೋ ಅಡುಗೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ಮಟ್ಟಿಗೆ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಡಿದ್ದೆ. ಅಲ್ಲಿ ಕಾಲಿಡೋಕ್ಕಾಗ್ತಾಯಿಲ್ಲ, ಆ ಥರ ಆಗಿತ್ತು ಮನೆಯೆಲ್ಲ ಸೋರಿ. ಇವಾಗ ನಾನು ಶುಕ್ರವಾರದ ಪೂಜೆಗೆ ನಾನು ರೆಡಿ ಆಗ್ತಾ ಇದ್ದೀನಿ. ಶುಕ್ರವಾರ ಅಲ್ಗೂ ಕೂಡ ಕಷ್ಟಪಟ್ಟು ಮಾಡಿದೆ, ಬಿಡೋಕ್ಕಾಗಲಿಲ್ಲ ಯಾವುದೂ. ತುಂಬ ಸಾಕಾದಂಗಾಯಿತು ಮನೆಗೆ ಬಂದು. ಇದೆಲ್ಲ ಮನೆ ಕ್ಲೀನ್ ಮಾಡೋದೇ ಆಗೋಯಿತು. ಆದರೂ ಕೂಡ ವಾರ ಅಲ್ವಾ, ನಾನು ಇಪ್ಪತ್ತೊಂದನೇ ವಾರದವರೆಗೂ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಯಾಕಂದರೆ ಎಲ್ಲರೂ ಲೈಫಲ್ಲಿ ಎಷ್ಟು ಎಷ್ಟಾಗುತ್ತೋ ಅಷ್ಟು ಜನ ಅಥವಾ ಸಂಬಂಧಿಕರು, ನಮ್ಮ ಹಿತೈಷಿಗಳು ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಆದರೂ ಕೂಡ ಭಗವಂತ ಅನ್ನೋನು ಒಬ್ಬ ಇರ್ತಾನಲ್ವ, ಅವ್ನು ನಂಬಲೇಬೇಕಾಗುತ್ತೆ. ಎಲ್ಲರೂ ಯಾವ ಥರ ನಂಬ್ತಾರೆ ಅದೇ ಥರ ನಾವು ನಂಬಲೇಬೇಕಾಗುತ್ತೆ. ತೀರಾ ಕಡೆಗಣ ಕಾಣೋಕ್ಕಾಗಲ್ಲ. ಹಂಗಾಗಿ ನಾನು ದೇವರದ್ದು ಯಾಕೆ ಬಿಡಬೇಕು ಅನ್ನೋದು ಸ್ವಲ್ಪ ಕಷ್ಟ ಇದೆ ಲೈಫಲ್ಲಿ ಅಂತ ಹೇಳ್ಬಿಟ್ಟು ನಾನು ಬಿಡದೆ ಕಂಟಿನ್ಯೂ ಮಾಡಿದೆ. ನಾನು ನನ್ನ ಮಗಳು ಹೊರಟ್ವಿ ದೇವಸ್ಥಾನಕ್ಕೆ. ಇದು ನನಗೆ ಹನ್ನೊಂದನೇ ವಾರ, ಸಾರಿ ಹತ್ತನೇ ವಾರ ಕಂಪ್ಲೀಟ್ ಆಯಿತು ಇವತ್ತಿಗೆ. ನನಗೆ ಪೂಜೆ ಮಾಡೋದು ಆರತಿ ಮಾಡೋದು ಅದು ಮುಗೀತು, ನನಗೆ ಹತ್ತನೇ ವಾರ ಆಯಿತು. ಇನ್ನು ಹನ್ನೊಂದನೇ ವಾರದವರೆಗೂ ಮಾಡ್ತೀನಿ, ಬಿಡೋದಿಲ್ಲ. ಎಷ್ಟಾಗುತ್ತೋ ಅಷ್ಟು ಬಿಡೋದಿಲ್ಲ ಅಂದು ಮಾಡೇ ಮಾಡ್ತೀನಿ. ಏನೂ ಮಾಡೋಕ್ಕಾಗೋದಿಲ್ಲ, ಕಷ್ಟನೋ ನಷ್ಟನೋ. ನನಗೆ ತುಂಬ ಟಯರ್ಡಾಗಿತ್ತು, ಮನೆ ಕ್ಲೀನಿಂಗ್ ಅದು ಇದು ಅಂತಲೇ ಟಯರ್ಡಾಗಿತ್ತು. ನಾನು ನನ್ನ ತವ್ರ ಮನೇಲಿ ಎರಡು ವಾರ ಮಾಡಿದೆ. ಅಲ್ಲೂ ಕೂಡ ಚಾಮುಂಡಿ ದೇವಸ್ಥಾನ ಎರಡು ದೇವಸ್ಥಾನಕ್ಕೂ ಹೋದೆ. ಚಾಮುಂಡಿ ಬೆಟ್ಟಕ್ಕೆ ಒಂದು ಸಲ ಹೋದೆ, ಮತ್ತು ಚಾಮುಂಡಿ ಬೆಟ್ಟ ಅಲ್ಲದೆ ಚಾಮುಂಡಿ ತಾಯಿ ಹೆಸರಲ್ಲೇ ಕೂಡ ಅಲ್ಲೇ ಊರೊಳಗೆ ಬೇಕಾದಷ್ಟು ದೇವಸ್ಥಾನಗಳಾಗಿದ್ದಾವೆ. ಹಾಗಾಗಿ ಆ ದೇವಸ್ಥಾನಕ್ಕೂ ಕೂಡ ಹೋದ ವಾರ ಹೋಗಿದ್ದೆ. ಆಚೆ ವಾರ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಆರತಿ ಮಾಡಿದ್ದೆ. ಇನ್ನು ಮಿಕ್ಕಿದ ವಾರ ಎಲ್ಲ ನಾನು ಇಲ್ಲೇ ಕಂಟಿನ್ಯೂ ಮಾಡ್ತೀನಿ. ಹಾಗಾಗಿ ಇವತ್ತು ನಾನು ಮಿಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಆದಷ್ಟು ಮಿಸ್ ಮಾಡ್ಕೊಳೋದಿಲ್ಲ. ದೇವ್ರಿಗಿನ್ನ ಯಾರೂ ದೊಡ್ಡವರಿಲ್ಲ ಅಂತ ಹೇಳ್ತಾರಲ್ಲ, ನಂಬಲೇಬೇಕು. ಆದರೆ ಎಷ್ಟು ನಂಬ್ತೀನೋ ಅಷ್ಟೇ ನಂಬ್ತೀನಿ, ಅತಿಯಾಗಿ ಯಾವುದನ್ನು ನಾನು ನಂಬೋಕೆ ಹೋಗೋದಿಲ್ಲ, ಮಾಡೋದಕ್ಕೂ ಹೋಗೋದಿಲ್ಲ.
ಇವತ್ತು ಶುಕ್ರವಾರ ಅಲ್ವಾ, ಹಂಗೆ ಒಳ್ಳೆಯ ದಿನ. ನನ್ನ ಮಗಳು ಕಾಲೇಜ್ ಅಡ್ಮಿಷನ್ ಬಗ್ಗೆ ಸ್ವಲ್ಪ ವಿಚಾರಿಸೋದು ಅಥವಾ ಅದರ ಅಡ್ಮಿಷನ್ ಮಾಡಿಸೋದು ಅನ್ನೋ ಒಂದು ಲೆಕ್ಕದಲ್ಲಿ ಹೋದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಅದು ಯಾವ ಥರ ಅಂತ ಗೊತ್ತಿಲ್ಲ, ಇನ್ನು ಸುಮಾರು ಅದು ಸ್ವಲ್ಪ ಪ್ರೊಸೆಸಿಂಗಲ್ಲಿ ನಡೀತಾ ಇರೋ ಥರ ಇದೆ. ನನ್ನ ಮಗಳು ಕಾಲೇಜು ಮತ್ತು ಇನ್ನೊಂದು ಬೇರೆ ಒಂದು ಕೆಲಸದಲ್ಲಿದ್ದೀನಿ. ಅದು ಸಕ್ಸಸ್ ಕಂಡ ಮೇಲೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸುಮ್ಮನೆ ಹೇಳ್ಕೊಂಡು ಆಮೇಲೆ ಆಗಲಿಲ್ಲ ಅನ್ನೋ ಥರ ಆಗಬಾರ್ದಲ್ವ, ಹಾಗಾಗಿ ನಾನು ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡ್ತಾ ಇಲ್ಲ ಅಷ್ಟೇ. ಬೆಣ್ಣೆ ಹಾಕಿ ನನ್ನ ಮಗಳದು ನಂದು ತಟ್ಟೆ ಜೋಡಿಸಿ ರೆಡಿ ಎಲ್ಲ ಮಾಡಿಟ್ಟಿದ್ದಾಗಿತ್ತು. ನನ್ನ ಮಗಳು ಫಸ್ಟ್ ಮಾಡಿದ್ದಾದಮೇಲೆ ನಾನು ನೆಕ್ಸ್ಟ್ ಮಾಡೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಬೇರೆ ತುಂಬ ಜನ ಬರ್ತಾರೆ ಈ ಕಡೆ ಎಲ್ಲ, ಸಾಕಷ್ಟು ಹೆಣ್ಮಕ್ಳುಗಳು ಚೆನ್ನಾಗಿ ಬಂದು ಪೂಜೆ ಮಾಡ್ತಾರೆ, ಪ್ರತಿಯೊಬ್ಬರೂ ಮಾಡ್ತಾರೆ. ಮುತ್ತೈದೆಯರು ಸಾಕಷ್ಟು ಜನ ಬಂದಿರ್ತಾರೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಬೇಗನೆ ಹೋಗ್ತಿದ್ದೆ ಇಷ್ಟು ದಿನ, ಏಳುವರೆ ಅಥವಾ ಎಂಟು ಎಂಟೂವರೆ ಒಳಗೆ ಹೋಗ್ಬಿಟ್ಟು ಆರತಿ ಮಾಡಿಬಿಡ್ಬೇಕಲ್ವ ಅಂತೇಳಿ ಹೋಗ್ತಿದ್ದೆ. ಇಲ್ಲ, ಇಲ್ಲಿ ಸುಮಾರು ಹತ್ತು ಹತ್ತುವರೆ ಹತ್ತು ಗಂಟೆ ಮೇಲೇ ಜಾಸ್ತಿ ಅಂತಲೇ ಹೇಳ್ಬೋದು. ತುಂಬ ಜನ ಬರ್ತಾರೆ, ತುಂಬ ಜನ ಆರತಿ ಮಾಡ್ತಾರೆ. ನನಗೆ ಗೊತ್ತೇ ಇರಲಿಲ್ಲ, ನಾನೇ ಹೋಗ್ಬಿಟ್ಟು ಫಸ್ಟೇ ಮಾಡಿಬಿಡ್ತಿದ್ದೆ ಬೇಗ. ಅವ್ರು ಜನನೇ ಬಂದಿರ್ತಿರಲಿಲ್ಲ, ಅರಿಶಿನ ಕುಂಕುಮ ಕೊಡೋಕ್ಕೆ ಜಾಸ್ತಿ ಜನನೇ ಇರ್ತಿರಲಿಲ್ಲ. ಇವತ್ತು ನನಗೆ ಕೆಲಸ ಇತ್ತಲ್ವ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ನಾನು ಕೂಡ ಹೋಗೋದು. ಹಂಗಾಗ್ಬಿಟ್ಟು ಜನಗಳು ತುಂಬ ಜನ, ಜಾಸ್ತಿ ಜನ ಇದ್ದರು. ಎಷ್ಟು ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟರು ಕೂಡ ಹೂವನೇ ಕಮ್ಮಿ ಬಂದು ಆ ಥರ ತುಂಬ ಜನಗಳು ಇದ್ದರು ಆರತಿ ಮಾಡೋರು. ಮೋಸ್ಟ್ಲಿ ಅವರೆಲ್ಲ ಕೆಲಸ ಮುಗಿಸಿ ಎಲ್ಲ ಮಾಡಿ ಬರೋದಕ್ಕೆ ಲೇಟಾಗುತ್ತೆ ಅನಿಸುತ್ತೆ. ಹಂಗಾಗಿ ನಾನೇ ಬೇಗ ಬರ್ತಿದ್ದೆ ಇವತ್ತು, ಕೆಲಸ ಇದ್ದಿದ್ದರಿಂದ ನಾನು ಕೂಡ ಲೇಟಾಗಿ ಬಂದೆ. ಪೂಜೆ ಏನೋ ಆಯಿತು, ಊಟ ಕೂಡ ಏನೂ ಮಾಡಿರಲಿಲ್ಲ. ನಮ್ಗೆ ಅದೊಂದು ಸಾಕಾದಂಗೆ ಆಗಿತ್ತು. ಅಡುಗೆ ಏನು ಮಾಡಿ ಇದ್ರಲ್ವ ಊಟ ಮಾಡೋದು, ಮನೆಗೆ ಹೋಗಿ ಮಾಡೋಷ್ಟು ತಾಳ್ಮೆನೂ ಇರಲಿಲ್ಲ. ಅಷ್ಟೊಂದು ಆಯಾಸ, ಸಖತ್ತು ಒಂಥರ. ಊರಿಂದ ಬಂದಳೆ ಹಿಂದೆಯೇ ಎಲ್ಲ ಕೆಲಸನೂ ಇದೆ, ಅಷ್ಟೆಲ್ಲ ಮಾಡಬೇಕು ಮತ್ತು ಆ ಕಡೆ ಈ ಕಡೆ ಓಡಾಡಬೇಕು ಅಂದರೆ ಎಷ್ಟು ಸಾಕು ಅನಿಸುತ್ತೆ ಅಲ್ವಾ. ಹಂಗಾಗ್ಬಿಟ್ಟು ನನಗೆ ಸಾಕಾದಂಗೆ ಅನಿಸಿತ್ತು. ಅದಕ್ಕೆ ನನ್ನ ಮಗಳಿಗೆ ಕರ್ಕೊಂಡೋಗಿ ದೋಸೆ ಕೊಡಿಸಿ ನಾನು ತಿಂದೆ. ಇನ್ನು ಇರೋ ಇಬ್ಬರಿಗೆ ಇನ್ನೇನು ಅಡುಗೆ ಮತ್ತೆ ಅಂತೇಳ್ಬಿಟ್ಟು ಇನ್ನೇನು ಚಿತ್ರಾನ್ನ ಪುಳಿಯೋಗರೆನ ಮಾಡಿದರೆ ಆಗ್ತಿತ್ತು, ಆದರೆ ಸುಮ್ಮನೆ ಇನ್ನೇನಕ್ಕೆ ಇಬ್ಬರಿಗೋಸ್ಕರ ಮಾಡೋದು, ಸಾಕಾದಂಗೆ ಆಗಿದೆ ಅಂತ ಅಲ್ಲೇ ತಿಂದ್ವಿ. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು. ನನ್ನ ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ.